ಹೌದು, ರೌಡಿಗಳೆಂದರೆ ಹಾಗೆ. ಒಮ್ಮೆ ರೌಡಿ ಪಟ್ಟಿಯಲ್ಲಿ ಸ್ಥಾನ ಪಡೆದರೆ ಜೀವನ ಪೂರ್ತಿ ಅವರು ಪೊಲೀಸ್ ವಿಚಾರಣೆ ಎದುರಿಸಲೇಬೇಕಾದ ಅನಿವಾರ್ಯತೆ. ಇನ್ನು ಕೆಲವರು ರೌಡಿ ಪಟ್ಟಿಯಲ್ಲಿದ್ದರೂ ಯಾವುದೇ ಪೊಲೀಸ್ ಮತ್ತು ಕಾನೂನು ಭಯವಿಲ್ಲದೆ ಮತ್ತೆ ತಮ್ಮ ದಂಧೆಗಳನ್ನು ನಡೆಸುವುದು ಸಾಮಾನ್ಯ. ಹಾಗಾಗಿಯೇ ನಿರ್ದಿಷ್ಟ ಕಾಲಮಿತಿಯಲ್ಲಿ ಎಲ್ಲಾ ರೌಡಿಗಳನ್ನು ಕರೆಯಿಸಿ ಎಚ್ಚರಿಕೆ ನೀಡುವ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡುತ್ತಿರುತ್ತದೆ. ಅದೇ ರೀತಿಯಲ್ಲಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೂ ರೌಡಿ ಪೆರೇಡ್ ನಡೆಸಲಾಯಿತು. ಜಿಲ್ಲೆಯಾದ್ಯಂತ ಏಳ್ನೂರ ಅರವತ್ತು ರೌಡಿ ಪಟ್ಟಿಯಲ್ಲಿರುವವರಿದ್ದರೂ ಇವರಲ್ಲಿ ಇಂದು ಸುಮಾರು ನಾನೂರು ಮಂದಿ ಪೆರೇಡ್ಗೆ ಆಗಮಿಸಿದ್ದರು. ಹೀಗೆ ಆಗಮಿಸಿದ್ದವರ ಹಿನ್ನೆಲೆ, ಅವರ ಪ್ರತಿನಿತ್ಯದ ಕಾರ್ಯಚಟುವಟಿಕೆಗಳ ಮೇಲೆ ನಿಗಾ ಇಟ್ಟಿರುವ ಪೊಲೀಸರು ಈ ಕುರಿತು ವರದಿಯನ್ನು ಸಲ್ಲಿಸುತ್ತಿರುತ್ತಾರೆ. ಯಾರು ತಮ್ಮ ಚಾಳಿ ಬಿಡದೆ ದರ್ಪ ದೌರ್ಜನ್ಯ ಮುಂದುವರಿಸಿದ್ದರೆ ಅಂತಹವರ ವಿರುದ್ಧ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಜರುಗಿಸುವ ಎಚ್ಚರಿಕೆಯನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ನೀಡಿದರು.
ನಮಸ್ಕಾರ. ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಎಸ್ ಪಿ ಆಫೀಸಲ್ಲಿ ನಾವು ಆ, ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೀವಿ. ಇಲ್ಲ ಆಲ್ ಓವರ್ the districts ಯಾವ ಯಾವ ಸ್ಟೇಷನ್ಸಲ್ಲಿ ಆ್ಯಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ, ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗೇರ ನಡ್ತಾ ಇದೆ, ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ, ಅವ್ರಿಗೆ ಎಲ್ಲರಿಗೆ ಕರೆದಿದ್ದೀವಿ, ಅವರೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟ್ ರೌಡಿ ಶೀಟರ್ಸ್ ಇದ್ದಾರೆ, ತೋ ಫಸ್ಟು ಅವ್ರದ್ದು ಏನು ಮೂಮೆಂಟ್ ವಗೇರ ಇದೆ ಅದು ಅದನ್ನು ಸ್ವಲ್ಪ ಅಟೆ ಅಟೆಂಟಿವ್ ಆಗಿ ಸರಿಯಾಗಿ ಥರ ನೋಡಬೇಕು. ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡಬೇಕು ಕಿ ನೆಕ್ಸ್ಟ್ ಟೈಮಿಂದ ಈ ಥರ ಯಾವುದು ಘಟನೆಯಲ್ಲಿ ಇನ್ವಾಲ್ವ್ ಆಗಬಾರ್ದು. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ಕಿ ನೆಕ್ಸ್ಟ್ ಟೈಮಿಂದ ಯಾವುದು ಈ ಥರ ಕ್ರೈಮಲ್ಲಿ ಪಾರ್ಟ್ ತಗೋಬಾರ್ದು.
ಇನ್ನು ರೌಡಿ ಪೆರೇಡ್ನಲ್ಲಿ ಭಾಗವಹಿಸಿದ್ದ ರೌಡಿಯೊಬ್ಬ ತನ್ನ ಅಂಗಿಯ ಜೇಬಿನಲ್ಲಿಯೇ ಮೊಬೈಲ್ ಫೋನ್ ಇಟ್ಟಿದ್ದರು. ಇದನ್ನು ಕಂಡ ಇನ್ಸ್ಪೆಕ್ಟರ್ ಪ್ಯಾಂಟ್ ಜೇಬಿನಲ್ಲಿಡುವಂತೆ ಸೂಚನೆ ನೀಡಿದರು. ಇದನ್ನು ಕಂಡ ಎಸ್ಪಿ ಕುಶಾಲ್ ಚೌಕ್ಸೆ ಆತನಿಂದ ಮೊಬೈಲ್ ಪಡೆದು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಆತ ಆನ್ಲೈನ್ನಲ್ಲಿಯೇ ಮಟ್ಕಾ ಆಡುವುದು ಬೆಳಕಿಗೆ ಬಂತು. ಕೂಡಲೇ ಸಂಬಂಧಿಸಿದ ಇನ್ಸ್ಪೆಕ್ಟರ್ ಅನ್ನು ಕರೆದು ಆತನ ವಿರುದ್ಧ ಮಟ್ಕಾ ಕಾಯ್ದೆಯಡಿ ಪ್ರಕರಣ ದಾಖಲಿಸುವಂತೆ ಎಸ್ಪಿ ಸೂಚನೆ ನೀಡಿದರು.
ಎಲ್ಲಿಂದ ಸಿಕ್ಕಿದೆ ಎಷ್ಟು ಪವರ್ ನಿಮಗೆ? ಆ ತೋರಿಸಿ, ಫೋನ್ ತೋರಿಸಿ, ಓಪನ್ ಮಾಡಿ. ನಿಮ್ ಗ್ಯಾಮ್ಲಿಂಗ್ ವಗೇರ ಆಡ್ತೀರಾ, ಏನ್ ಮಾಡ್ತೀರಾ ಫೋನಲ್ಲಿ?
ನೋಡಿ, ಈ ಮಟ್ಕಾದು ಇದೆ ಇವರ ಹಿಸ್ಟ್ರಿಯಲ್ಲಿ. ಪ್ರತಿದಿನ ಮಟ್ಕ ಆಡ್ತಾ ಇದ್ದಾರೆ ಇವರು. ನೈನ್ತ್ ಮಾರ್ಚ್ಗೆ ಮಟ್ಕ ಓಪನ್ ಮಾಡಿದಾರೆ. ಈ ಶ್ರೀದೇವಿ ಜೋಡಿ ಚಾಟ್, ಲೈವ್ ಜೋಡಿ ಮಟ್ಕ, ಡಿ ಪಿ ಬಾಸ್
ಓಕೆ.
ಏನ್ರಿ? ಈಗ ಕೂಡ ಅರ್ಥ ಆಗಲ್ಲ.
ಮತ್ತೆ ಹೆಂಗ್ ಬಂತು ಹೆಂಗ್ ಬಂತು?
ಏನ್ ಬಂತು?
ಯಾರು ನಿಮ್ಮವ್ರು ಅಂದ್ರೆ?
ಏಯ್
ಯಾರು ಫ್ರೆಂಡ್? ಯಾರು
ಏ ಪ್ರತಿದಿನ ಮಾಡ್ತೀರಾ ನೋಡಿ, ಪ್ರತಿದಿನ ಓಪನ್ ಮಾಡ್ತಾ ಇದ್ದಾರೆ. ಇವತ್ತು ಹೋಗಿ ಇವರ ಜೊತೆಗೆ ಮಟ್ಕ ಕೇಸ್ ಮಾಡಿ ಫಸ್ಟ್ ಅವ್ರ ಮೇಲೆ ಒಂದು. ಏ ರೌಡಿ ಶೀಟರ್ ಆಗಿದೆ.
ನಂತರ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ರೌಡಿ ಪಟ್ಟಿಯಲ್ಲಿರುವವರ ವಿರುದ್ಧ ಯಾವ ಪ್ರಕರಣಗಳಿವೆ, ಅವರ ಚಟುವಟಿಕೆ ಏನು ಎಂಬ ಬಗ್ಗೆ ಪರಿಶೀಲನೆ ನಡೆಸಲಾಗುತ್ತಿದೆ. ಅಂತಹವರಿಗೆ ಎಚ್ಚರಿಕೆ ನೀಡುವ ಕೆಲಸ ಮಾಡಲಾಗುತ್ತಿದೆ. ಅಪರಾಧ ಪ್ರಕರಣಗಳಲ್ಲಿ ಭಾಗವಹಿಸಬಾರದು ಅಂತ ಎಚ್ಚರಿಕೆ ನೀಡಲಾಗುವುದು. ಹಿರಿಯ ನಾಗರಿಕರಿದ್ದು ಹತ್ತು ವರ್ಷಗಳಿಂದ ಯಾವುದೇ ಪ್ರಕರಣ ದಾಖಲಾಗದವರನ್ನು ರೌಡಿ ಪಟ್ಟಿಯಿಂದ ತೆಗೆಯಲಾಗಿದೆ ಎಂದು ಮಾಹಿತಿ ನೀಡಿದರು. ಪ್ರತಿ ಠಾಣೆಯಿಂದ ಹೆಚ್ಚು ಆಕ್ಟಿವ್ ಆಗಿರುವ ಹತ್ತು ಮಂದಿ ರೌಡಿ ಶೀಟರ್ಗಳನ್ನು ಗುರುತಿಸಲಾಗಿದೆ. ಅವರಲ್ಲಿ ಯಾರು ರೌಡಿತನದಲ್ಲಿ ನಿರಂತರವಾಗಿ ಕಾರ್ಯನಿರತರಾಗಿದ್ದಾರೆ ಎಂಬುದನ್ನು ಪಟ್ಟಿ ಮಾಡಿ ನಿಗಾವಹಿಸಲಾಗಿದೆ. ಹೊಸ ಪ್ರಕರಣಗಳಲ್ಲಿ ಭಾಗಿಯಾದ ಬಗ್ಗೆ ಗಮನಿಸಿ ಕ್ರಮ ಜರುಗಿಸಲಾಗುತ್ತಿದೆ. ಇನ್ನು ಹೆಚ್ಚು ಸಮಸ್ಯೆ ಆದರೆ ಅಂತಹವರ ವಿರುದ್ಧ ಗಡಿಪಾರಿಗೆ ಜಿಲ್ಲಾಧಿಕಾರಿ ಶಿಫಾರಸು ಮಾಡಲಾಗುವುದು. ನಾನೂರು ಮಂದಿ ರೌಡಿಗಳನ್ನು ಇಂದು ಕರೆಯಲಾಗಿದೆ. ಜಿಲ್ಲೆಯಲ್ಲಿ ಏಳ್ನೂರ ಅರವತ್ತು ಮಂದಿ ರೌಡಿಗಳಿದ್ದಾರೆ ಎಂದರು. ಕಳೆದ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಅರವತ್ತರಿಂದ ಎಪ್ಪತ್ತು ಮಂದಿಯ ಮೇಲಿದ್ದ ರೌಡಿ ಪಟ್ಟಿ ತೆಗೆಯಲಾಗಿದೆ. ಹೈಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ರೌಡಿ ಪಟ್ಟಿಯಿಂದ ತೆಗೆಯಲಾಗುತ್ತಿದೆ. ಇಂದು ಪೆರೇಡ್ಗೆ ಬಾರದಿರುವ ರೌಡಿಗಳಿಗೆ ಎಚ್ಚರಿಕೆ ನೀಡಲಾಗುವುದು. ಕೆಲವರು ಮದುವೆ, ಅನಾರೋಗ್ಯ ಸೇರಿದಂತೆ ಇತರೆ ಕಾರಣಗಳಿಂದ ಬಾರಲಾಗುವುದಿಲ್ಲ ಎಂದು ಅನುಮತಿ ಪಡೆದಿದ್ದಾರೆ. ಅಂತಹವರು ಹೊರತುಪಡಿಸಿ ಗೈರಾದವರಿಗೆ ಖಡಕ್ ಎಚ್ಚರಿಕೆ ನೀಡುವುದಾಗಿ ಎಸ್ಪಿ ಹೇಳಿದರು.
ಈಗ ಪ್ರತಿ ಸ್ಟೇಷನ್ಗೆ, ಪ್ರತಿ ಇನ್ಸ್ಪೆಕ್ಟರ್ಗೆ, ಪ್ರತಿ ಡಿ ಎಸ್ ಪಿಗೆ, ಅಡಿಷ್ನಲ್ ಎಸ್ ಪಿ ಮತ್ತು ನಾನು, ನಾವು ಹತ್ತು ಹತ್ತು ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದ್ದೀವಿ. ಸೊ ಇಷ್ಟು ಆ ಸ್ಟೇಷನಲ್ಲಿ ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ ಟೌನಲ್ಲಿ ಹತ್ತು ಜನ ಯಾರು ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ಚಿಂತಾಮಣಿ ರೂರಲಲ್ಲಿ ಯಾರು ಹತ್ತು ಜನ ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ಮತ್ತು ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ ಹತ್ತು ಜನ ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ನಾವು ಈ ಥರ ಲಿಸ್ಟ್ ಔಟ್ ಮಾಡಿದ್ದೀವಿ. ಸೊ ಅದೇ ಥರ ನಾವು ಒಂದು ಫೋಕಸ್ ಮಾಡ್ತಾ ಇದ್ದೀವಿ ಈಗ ಕಿ ಆ್ಯಕ್ಟಿವ್ ರೌಡಿ ಶೀಟರ್ಸ್ದು ನಾವು ಟೂ ಏಯ್ಟಿ ಜನದು ಈಗ ಲಿಸ್ಟ್ ರೆಡಿ ಮಾಡಿದ್ದೀವಿ ಒಂದು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ, D S Ps, additional S Ps ಮತ್ತು ನಾನು. ಸೊ ಅವರಿಗೆ ನಾವು ಟೂ ಏಯ್ಟಿ ರೌಡಿ ಶೀಟರ್ಸ್ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದ್ದೀವಿ. ನಮ್ಮ ರೈ ನೈಟ್ ರೌಂಡ್ಸ್ ಟೈಮಲ್ಲಿ ಕೂಡ, ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದ್ದೀವಿ. ಅವರ ಮೇಲೆ ಯಾವುದು ಪೆಂಡಿಂಗ್ ವಾರೆಂಟ್ಸ್ ವಗೇರ ಇದೆ, ಸಮನ್ಸ್ ವಗೇರ ಇದೆ, ಅವ್ರದ್ದು ಎನ್ ಬಿ ಡಬ್ಲ್ಯೂಸ್ ವಗೇರ ಆಗಿದೆ, ಅದು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಮತ್ತು ಬೈ ಚಾನ್ಸ್ ಇವರದು ಬೇರೆ ಏನಾದರೂ ಮೂಮೆಂಟ್, ಬೇರೆ ಏನಾದರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ, ಹೊಸ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ಥರ ಐಡೆಂಟಿಫೈ ಆಗ್ತಾರೆ ನಮಗೆ, ಅವ್ರಿಗೆ ಗಡಿಪಾರ್ ಮಾಡ್ ಮಾಡೋಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ ಡಿ ಸಿ ಸಾಹೇಬರಿಗೆ. ಮತ್ತು ಏನು ಈ ಥರ ಕೂಡ ಇದ್ದಾರೆ ಕಿ ಗುಂಡಾ ಆ್ಯಕ್ಟಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಗುಂಡಾ ಆ್ಯಕ್ಟ್ದು ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಇನ್ನು ಮಟ್ಕಾ ಸೇರಿದಂತೆ ಇತರೆ ಬೆಟ್ಟಿಂಗ್ಗಳು ಈ ಹಿಂದೆ ಚೀಟಿಯಲ್ಲಿ ನಡೆಯುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ ಫೋನ್ಗಳು ಬಂದು ಆನ್ಲೈನ್ನಲ್ಲಿಯೇ ಮಟ್ಕಾ ಆಡುತ್ತಿದ್ದಾರೆ. ವೆಬ್ಸೈಟ್ ತೆಗೆದು ಮಟ್ಕಾ ಆಡುತ್ತಿದ್ದಾರೆ. ಇದರ ವಿರುದ್ಧ ಕಠಿಣ ಕ್ರಮ ಕಾನೂನು ಜರುಗಿಸಲಾಗುವುದು ಎಂದರು. ಗಮನಕ್ಕೆ ಬಂದಾಗ ಅಂತಹವರ ವಿರುದ್ಧ ಕ್ರಮ ಜರುಗಿಸಲಾಗುವುದು. ಇಂತಹ ದೌರ್ಜನ್ಯಗಳು ಬಿಟ್ಟು ಸಾಮಾನ್ಯ ಜೀವನ ನಡೆಸುತ್ತಿರುವವರಿಗೆ ಇಲಾಖೆಯಿಂದಲೇ ಸಹಾಯ ಮಾಡಲಾಗುತ್ತದೆ ಎಂದು ಎಸ್ಪಿ ಭರವಸೆ ನೀಡಿದರು. ಎಲ್ಲ ರೌಡಿ ಶೀಟರ್ಗಳಿಗೆ ಎಚ್ಚರಿಕೆ ನೀಡಲಾಗುವುದು. ಕಿರುಕುಳ ನೀಡುವುದು, ದೌರ್ಜನ್ಯ, ದಬ್ಬಾಳಿಕೆ ಮಾಡುತ್ತಿರುವ ಬಗ್ಗೆ ಪರಿಶೀಲಿಸಲಾಗುವುದು. ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ನಡೆಸದೇ ಇರುವವರಿಗೆ ನಮ್ಮ ಕಡೆಯಿಂದ ಸಹಾಯ ಮಾಡಲಾಗುವುದು. ಹಾಗಾಗಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತೊರೆದು ಸಾಮಾನ್ಯ ಜೀವನ ನಡೆಸುವಂತೆ ಪೆರೇಡ್ಗೆ ಬಂದಿದ್ದ ಎಲ್ಲ ರೌಡಿಗಳಿಗೆ ಎಚ್ಚರಿಕೆ ನೀಡಲಾಯಿತು. N Ambareesh, C T V news, Chikkaballapur.